ಒಳ ಮೀಸಲಾತಿ ಅಂಗೀಕರಿಸಿ ಅನುಷ್ಠಾನಗೊಳಿಸುವಂತೆ ಒತ್ತಾಯಿಸಿ ಶಿರಾ ಇಂದ ಗೃಹ ಸಚಿವರ ಮನೆಯವರೆಗೆ ಕಾಲ್ನಡಿಗೆ ಜಾಥಾ. karnataka ಮಾದಿಗ ಮಹಾಸಭಾ ಮತ್ತು ಡಾಕ್ಟರ್ ಅಂಬೇಡ್ಕರ್ ದಂಡು ಸ್ವಾಭಿಮಾನಿ ಸಂಘದ ವತಿಯಿಂದ ಒಳ ಮೀಸಲಾತಿ ಅಂಗೀಕರಿಸಿ ಅನುಷ್ಠಾನಗೊಳಿಸುವಂತೆ ಒತ್ತಾಯಿಸಿ ದಿನಾಂಕ ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಭಾನುವಾರ ಶಿರಾನಗರದ ಡಾಕ್ಟರ್ ಅಂಬೇಡ್ಕರ್ ಪ್ರತಿಮೆ ಬಳಿಯಿಂದ Tumakuru ನಗರದ ಗೃಹ ಸಚಿವರ ಮನೆಯವರೆಗೆ ಕಾಲ್ನಡಿಗೆ ಜಾಥಾ ಹಮ್ಮಿಕೊಳ್ಳಲಾಗುವುದು ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಮೂವತ್ತು ವರ್ಷಗಳಿಂದ ಒಳ ಮೀಸಲಾತಿ ಒತ್ತಾಯಿಸಿ ಬಹುಸಂಖ್ಯಾತ ಮಾದಿಗ ಜನಾಂಗದ ಮಾದಿಗ ಸಂಘಟನೆಗಳ ಹೋರಾಟ ಮಾಡುತ್ತಾ ಬಂದಿದ್ದೇವೆ. ಹಲವು ಬಾರಿ ಪಾದಯಾತ್ರೆಗಳು, ಬೈಕ್ ಜಾಥಾಗಳು, ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಧರಣಿ ಸತ್ಯಾಗ್ರಹ, ಎರಡು ಸಾವಿರದ ಹದಿನಾರರಲ್ಲಿ ಹುಬ್ಬಳ್ಳಿಯಲ್ಲಿ ಬೃಹತ್ ಸಮಾವೇಶದಲ್ಲಿ ಭಾಗವಹಿಸಿ ಅಂದಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಒಳ ಮೀಸಲಾತಿ ಬಗ್ಗೆ ಮಾತನಾಡದೆ ಹೊರನಡೆದರು. ಎರಡು ಸಾವಿರದ ಹದಿನೇಳರಲ್ಲಿ ಕೂಡಲ ಸಂಗಮದಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನವರೆಗೂ ಸುಮಾರು ಐನೂರ ಎಂಬತ್ತು ಕಿಲೋಮೀಟರ್ ಮಾದಿಗ ಬೃಹತ್ ಕಾಲ್ನಡಿಗೆ ಜಾಥಾ ಮಾಡಿದ ಸಂದರ್ಭದಲ್ಲೂ ಸಹಿತ ಅಂದು ಸಹ ಮೌನ ವಹಿಸಿದ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಸಮಾಜ ಕಲ್ಯಾಣ ಸಚಿವರು ಬೆಳಗಾವಿ ಸುವರ್ಣ ಮುತ್ತಿಗೆ ಹಾಕಿದ ಸಂದರ್ಭದಲ್ಲಿ ಲಾಠಿ ಏಟು, ಅರೆ ಬೆತ್ತಲೆ ಮೆರವಣಿಗೆ, ವಿಧಾನಸೌಧ ಮುತ್ತಿಗೆ, ತಮಟೆ ಚಳುವಳಿ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹೋ ಬಿ ಕೃಷ್ಣಪ್ಪನವರ ಸ್ಮಾರಕದಿಂದ ಬೆಂಗಳೂರಿಗೆ ಪಾದಯಾತ್ರೆ ಬಂದು ಫ್ರೀಡಂ ಪಾರ್ಕಿನಲ್ಲಿ ಧರಣಿ ಸತ್ಯಾಗ್ರಹ ಮಾಡಿರುತ್ತೇವೆ. ಹೀಗೆ ಮೂರು ದಶಕಗಳ ಕಾಲ ನಮ್ಮ ಸಮುದಾಯವು ದೀರ್ಘ ಹೋರಾಟ ಮಾಡಿದ್ದು ನೂರಾರು ಹೋರಾಟಗಾರರ ತ್ಯಾಗ ಬಲಿದಾನಗಳಾಗಿವೆ. ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸುಪ್ರೀಂ ಕೋರ್ಟ್ ನ್ಯಾಯಾಲಯದ ಏಳು ಜನರ ನ್ಯಾಯಮೂರ್ತಿಗಳ ಪೀಠವು ಸುದೀರ್ಘ ವಿಚಾರಣೆ ನಡೆಸಿ ಒಳ ಮೀಸಲಾತಿಯನ್ನ ಜಾರಿಗೊಳಿಸುವಂತೆ ಮಹತ್ತರವಾದ ತೀರ್ಪು ನೀಡಿರುತ್ತದೆ. ತೀರ್ಪಿನ ಆದೇಶಕ್ಕೆ ಅನುಗುಣವಾಗಿ ಆಯಾ ರಾಜ್ಯ ಸರ್ಕಾರಗಳು ಒಳ ಮೀಸಲಾತಿ ಅಂಗೀಕರಿಸಬಹುದೆಂದು ತಿಳಿಸಿರುತ್ತದೆ. ತೀರ್ಪು ಬಂದ ದಿನವೇ ತೆಲಂಗಾಣ ರಾಜ್ಯದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿಯವರು ದೇಶದಲ್ಲೇ ನಮ್ಮ ಸರ್ಕಾರವು ತೀರ್ಪನ್ನು ಗೌರವಿಸಿ ಮೊದಲಿಗೆ ನಾವೇ ಅಂಗೀಕರಿಸುತ್ತೇವೆ ಎಂದು ವಿಧಾನಸಭೆ ಸದನದಲ್ಲಿ ಸಚಿವರು, ಶಾಸಕರ ಸಮ್ಮುಖದಲ್ಲೇ ಒಪ್ಪಿಕೊಂಡು ಘೋಷಣೆ ಮಾಡಿರುತ್ತಾರೆ. ಆದರೆ karnataka ಸರ್ಕಾರದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಾಗಲಿ ಅಥವಾ ದಲಿತ ಸಮುದಾಯದ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಇದುವರೆಗೂ ಒಳ ಮೀಸಲಾತಿ ಬಗ್ಗೆ ಮೌನ ವಹಿಸಿರುತ್ತಾರೆ. ಈ ಬಗ್ಗೆ ಸಚಿವರು ಮತ್ತು ಶಾಸಕರು ಸಹ ಮಾತನಾಡಿರುವುದಿಲ್ಲ. ಆದ್ದರಿಂದ ಬಹುಸಂಖ್ಯಾತ ಮಾದಿಗ ಸಮಾಜವು ಕಾಂಗ್ರೆಸ್ ಪಕ್ಷದ ವಿರುದ್ಧ ಬೇಸರಗೊಂಡಿದ್ದು, ಈ ಹಿಂದೆ ಆಡಳಿತ ನಡೆಸಿದ ಎಲ್ಲ ಸರ್ಕಾರಗಳು ನಮಗೆ ನ್ಯಾಯ ನೀಡದೆ ವಂಚನೆ ಮಾಡಿದ್ದು, ಆ ಸರ್ಕಾರಗಳಿಗೆ ನಾವು ಈಗಾಗಲೇ ತಕ್ಕ ಪಾಠ ಕಲಿಸಿ ಅಧಿಕಾರದಿಂದ ದೂರವಿಟ್ಟು ಮನೆಗೆ ಕಳುಹಿಸಿರುತ್ತೇವೆ. ಆದ್ದರಿಂದ karnataka ದಲ್ಲಿ ಆಡಳಿತದಲ್ಲಿರುವ ಕಾಂಗ್ರೆಸ್ ಸರ್ಕಾರವು ಬಹುಸಂಖ್ಯಾತರಾದ ನಮ್ಮನ್ನ ಕಡೆಗಣಿಸದೆ ಒಳ ಮೀಸಲಾತಿಯನ್ನ ಜಾರಿಗೊಳಿಸುವಂತೆ ಒತ್ತಾಯಿಸುತ್ತೇವೆ. ಈ ಸಂದರ್ಭದಲ್ಲಿ ಕಾಲ್ನಡಿಗೆ ಜಾಥಾದ ಸಂಚಲನ ಸಮಿತಿ ಗೌರವ.
ಅಧ್ಯಕ್ಷರು ಕೆ ಮಂಜುನಾಥ್, ಅಧ್ಯಕ್ಷರು ಎಸ್ಆರ್ ರಂಗನಾಥ್, ಉಪಾಧ್ಯಕ್ಷರು ಎನ್ ಕುಮಾರ್, ಪ್ರಚಾರ ಸಮಿತಿ ವೀರಖ್ಯಾತಯ್ಯ, ಕಾರ್ಯದರ್ಶಿ ನಾಗರಾಜ್ ಎಸ್ ಪಟ್ಟನಾಯಕನಹಳ್ಳಿ ಹನುಮಂತ ಚಂದ್ರಣ್ಣ, ದಲಿತ ಮುಖಂಡರಾದ ಭರತ್ ಕುಮಾರ್, ಶಿವಕುಮಾರ್ ಹಾಗೂ ಇನ್ನೂ ಇತರರು ಭಾಗವಹಿಸಿದ್ದರು.
ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಪ್ಪ ಅಂದರೆ, ಮಾದಿಗ ಮಹಾಸಭಾ ಮತ್ತು ಅಂಬೇಡ್ಕರ್ ದಂಡು ರೇ ಸ್ವಾಭಿಮಾನಿ ಹಾಗೂ ದಲಿತ ಮತ್ತು ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ಸೆಪ್ಟೆಂಬರ್ ಒಂದನೇ ತಾರೀಕಿಂದ ಸೆಪ್ಟೆಂಬರ್ ಒಂದನೇ ತಾರೀಕಿಂದ ಮೂರನೇ ತಾರೀಕಿನವರೆಗೂ ಮೂರು ದಿನದ್ದು ಕಾಲ್ನಡಿಗೆ ಜಾಥಾ ಐತೆ. ಕಾಲ್ನಡಿಗೆ ಜಾಥಾ ಯಾಕಪ್ಪ ಅಂದರೆ, ಒಳ ಮೀಸಲಾತಿನ ಕೇಂದ್ರಕ್ಕೆ ಶಿಫಾರಸು ಮಾಡೋ ವಿಚಾರವಾಗಿ ರಾಜ್ಯ ಸರ್ಕಾರ ಮೀನಾಮೇಷ ಎಣಿಸ್ತಿರೋದ್ರಿಂದ ನಾವು ಏನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅವರು ಪ್ರಣಾಳಿಕೆಯಲ್ಲಿ ಪ್ರಣಾಳಿಕೆನ ಬಿಡುಗಡೆ ಮಾಡಿದರು. ಆ ಪ್ರಣಾಳಿಕೆಯ ಅಧ್ಯಕ್ಷರಾದಂಥ ಪರಮೇಶ್ವರ್ ಅವರು ಆ ಅಧ್ಯಕ್ಷರಾದಂಥ ಪರಮೇಶ್ವರ್ ಅವರು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಇರ್ತಾರೆ. ಸುಮಾರು ಭಾಗ್ಯಗಳನ್ನ ಅವರು ಘೋಷಣೆ ಮಾಡಿರ್ತಾರೆ. ಅದರಲ್ಲಿ ಐದು ಭಾಗ್ಯಗಳನ್ನ ಚಾಲ್ತಿಗೆ ತಗೊಂಬಂದಿದ್ದಾರೆ. ಆರನೇ ಭಾಗ್ಯ ನಾವು ಒಳ ಮೀಸಲಾತಿನ ಒಳ ಮೀಸಲಾತಿನ ಕೇಂದ್ರಕ್ಕೆ ಶಿಫಾರಸು ಮಾಡಿ ಅಂತ ಹೇಳ್ಬಿಟ್ಟು ಅವರು ಅವತ್ತು ಒಂದು ಸ್ಟೇಟ್ಮೆಂಟ್ ಮಾಡಿರ್ತಾರೆ. ವಿಧಾನಮಂಡಲದ ಅಧಿವೇಶನದ ಮೊದಲ ಅಧಿವೇಶನದಲ್ಲೇ ಸದಾಶಿವ ಆಯೋಗ ವರದಿ ಮಂಡನೆ ಹಾಗೂ ಪರಿಶಿಷ್ಟ ಜಾತಿ ಮೀಸಲಾತಿ ಪಟ್ಟಿಯಲ್ಲಿರುವ ಉಪಪಂಗಡಗಳ ನ್ಯಾಯ ಉಪಪಂಗಡಗಳಿಗೆ ನ್ಯಾಯ ಕೊಡಿಸಲು ಕಾಂಗ್ರೆಸ್ ಬದ್ಧ ಎಂದು ಅವತ್ತಿನ ಏನು ಪ್ರಣಾಳಿಕೆ ಅಧ್ಯಕ್ಷರಾದಂಥ ಪರಮೇಶ್ವರ್ ಅವರು ಹೇಳ್ತಾರೆ. ನಾವು ಶಿರಾಯಿಂದ ಶಿರಾದ ಬಾಬಾ ಸಾಹೇಬರು ಅಂಬೇಡ್ಕರ್ ಪುತ್ಥಳಿಯಿಂದ ಹಿಡಿದು Tumakuru ಇನ ಸಿದ್ಧಾರ್ಥ ನಗರದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಮನೆ ಕಾಲ್ನಡಿಗೆ ಜಾಥಾನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಹೋರಾಟನ ಜಿಲ್ಲೆಯ ಎಲ್ಲ ಮಾದಿಗ ಪರ ಸಂಘಟನೆಗಳು ಮತ್ತು ದಲಿತ ಪರ ಸಂಘಟನೆಗಳು ನಮ್ಮೊಂದಿಗೆ ಕೈ ಜೋಡಿಸ್ತಾ ಇದ್ದಾವೆ.
ಜೈ ಭೀಮ್. ಬಂಧುಗಳೇ, ಈ ಸಂದರ್ಭದಲ್ಲಿ ಏನು ಕಾಲ್ನಡಿಗೆ ಜಾಥಾ ಹಮ್ಮಿಕೊಂಡಿರ್ತಕ್ಕಂಥ ಎಲ್ಲ ಮಾದಿಗ ಪರ ಸಂಘಟನೆಗಳು, ದಲಿತ ಸಂಘರ್ಷ ಸಮಿತಿ, ಬಹುಜನ್ ಸಮಾಜ ಪಾರ್ಟಿ, ಇನ್ನಿತರೆ ಮುಖಂಡರುಗಳೆಲ್ಲ ಸೇರಿಕೊಂಡು ಇವತ್ತು ಒಳ ಮೀಸಲಾತಿ ವಿಚಾರವಾಗಿ ಕಾಲ್ನಡಿಗೆ ಜಾಥಾನ ಹಮ್ಮಿಕೊಂಡಿರ್ತಕ್ಕಂಥದ್ದು ನಮಗೆಲ್ಲ ಸಂತೋಷದ ವಿಚಾರ, ಜೊತೆಗೆ ದುಃಖದ ವಿಚಾರವೂ ಕೂಡ. ಕಾರಣ ಏನಂದರೆ, ಸುಪ್ರೀಂ ಕೋರ್ಟು ಒಳ ಮೀಸಲಾತಿ ಏಳು ಜನ ನ್ಯಾಯಮೂರ್ತಿಗಳ ನೇತೃತ್ವದಲ್ಲಿ ಸುಪ್ರೀಂ ಕೋರ್ಟು ಒಳ ಮೀಸಲಾತಿಯನ್ನು ಅಂಗೀಕಾರ ಮಾಡಿದ್ದೆ, ಆಯಾ ರಾಜ್ಯ ಸರ್ಕಾರಕ್ಕೆ ಅಧಿಕಾರನ ವಹಿಸಿಕೊಟ್ಟಿದ್ದೆ. ಆದರೆ ಹಿಂದೆ karnataka ದಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಇಲ್ಲಿ ಶಿರಾ ತಾಲೂಕಲ್ಲಿ ಒಂದು ಬೈ ಎಲೆಕ್ಷನ್ ಆಗುತ್ತೆ. ಆ ಬೈ ಎಲೆಕ್ಷನಲ್ಲಿ ಏನು ಒಂದು ಬಿ ಜೆ ಪಿ ಅಭ್ಯರ್ಥಿ ಗೆಲುವನ್ನು ಸಾಧಿಸ್ತಾರೆ. ಆ ಸಾಧಿಸೋಂಥ ಒಂದು ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಬಹುಸಂಖ್ಯಾತ ಎಸ್ ಸಿ ಜನಾಂಗದ ಮತಗಳನ್ನು ಪಡೆದು ಆವತ್ತು ಬೈ ಎಲೆಕ್ಷನಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಎಲೆಕ್ಟ್ ಆಗ್ತಾರೆ. ಆ ಸಂದರ್ಭಕ್ಕೆ ಸಾಕ್ಷಿಯಾಗಿ ಆಗಿನ ಸಂದರ್ಭದ ಬಿ ಜೆ ಪಿಯ ರಾಜ್ಯ ಮುಖಂಡರಾದಂಥ ಆ, ವ್ಯಕ್ತಿಗಳು ಆ ಸಂದರ್ಭದಲ್ಲಿ ಒಳ ಮೀಸಲಾತಿಗೆ ನಾವು ಆ, ಮಾಡೇ ಬ ಮಾ- ಮಾಡೇ ತೀರ್ತೀವಿ, ಒಳ ಮೀಸಲಾತಿಯನ್ನು ಜಾರಿ ಮಾಡೇ ತೀರ್ತೀವಿ ಅಂತಂದೇಳಿ ಆ ಸಂದರ್ಭದಲ್ಲಿ ಆಶ್ವಾಸನೆ ಕೊಟ್ಟು ನಮಗೆ ಮೋಸ ಮಾಡಿದ್ರು. ಆ ಪರಿಣಾಮವಾಗಿ ಕಾಂಗ್ರೆಸ್ ಸರ್ಕಾರ ರಚನೆ ಆಗೋದಕ್ಕೆ ಸಾಧ್ಯ ಆಗಿದೆ. ಈ ಸಂದರ್ಭನ ಕಾಂಗ್ರೆಸ್ ಸರ್ಕಾರ ಜ್ಞಾಪಿಸ್ಕೋಬೇಕಾಗಿದೆ. ಏಕೆಂದರೆ ರಾಜ್ಯಾದ್ಯಂತ ಇರ್ತಕ್ಕಂಥ ಏನೆಲ್ಲ ದಲಿತರು, ಎಸ್ ಸಿ ಎಸ್ ಟಿ ಸಮಾಜಗಳು ಓಟ್ ಹಾಕಿದ್ರಿಂದನೇ ಕಾಂಗ್ರೆಸ್ ಸರ್ಕಾರ ರಚನೆ ಆಗಿರೋದು ಇವತ್ತು ಬಹುಮತವಾಗಿ. ಆ ಕಾರಣಕ್ಕೆ ಇವತ್ತು ಸಿದ್ದರಾಮಯ್ಯವರು ಅವ್ರಿಗೆ ಬದ್ಧತೆ ಇದ್ದರೆ ಸಾಮಾಜಿಕ ಏನು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ಮಹದೇವಪ್ಪರಾಗ್ಬೋದು, ಏನು ನಮ್ಮೆಲ್ಲ ಆ, ಮಂತ್ರಿಗಳು, ಏನು ಎಸ್ ಸಿ ಎಸ್ ಟಿಗೆ ಸಂಬಂಧಪಟ್ಟ ಎಲ್ಲ ಮಂತ್ರಿಗಳಾಗ್ಬೋದು, ಶಾಸಕರಾಗ್ಬೋದು, ಇವರೆಲ್ಲರ ಗೆಲುವು ಕೂಡ ಕಾರಣ ಏನಂದರೆ ಒಳ ಮೀಸಲಾತಿ ಒಂದೇ ಆಗೋಂಥ ಉದ್ದ ನಿಟ್ಟಲ್ಲಿ ನಮ್ಮ ಸಮಾಜ ಇವತ್ತು ಮತ ಹಾಕಿರೋಂಥದ್ದು. ಇದನ್ನು ಪ್ರಜ್ಞೆ ಇಟ್ಕೊಂಡು ಕಾಂಗ್ರೆಸ್ ಸರ್ಕಾರ ಇದನ್ನು ಏನು ಸುಪ್ರೀಂ ಕೋರ್ಟು ಆಯಾ ರಾಜ್ಯಕ್ಕೆ ಅಧಿಕಾರ ಏನು ಕೊಟ್ಟಿದೆ ಅದನ್ನು ಉಪಯೋಗಿಸ್ಕೊಂಡು ಈ ಜನಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೂಡ ಆ, ಕೇಳ್ಕೊತಾ ಇದ್ದೇನೆ. ಈ ಅಕಸ್ಮಾತು ಈ ಸಂದರ್ಭದಲ್ಲಿ ಈ ಸರ್ಕಾರ ಏನಾದರೂ ಮಾಡದೆ ಹೋದರೆ, ಏನು ಆ, ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ಅವಕಾಶನ ಏನಾನ ವಂಚನೆ ಮಾಡಿದ್ರೆ, ನಾವು ಇಡೀ ರಾಜ್ಯಾದ್ಯಂತ ಯಾವುದೇ ರೀತಿನಾಗೆ ಯಾವುದೇ ಉಗ್ರವಾದ ಪ್ರತಿಭಟನೆ ಕೂಡ ನಾವು ಕೈ ಹಾಕಬೇಕಾಗತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ನೀಡ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.